ಗ್ರಾಮೀಣ ಮಕ್ಕಳಿಗೆ ಮೌಲ್ಯಾಧಾರಿತ ಶಿಕ್ಷಣವನ್ನ ನೀಡಲು ಆದರ್ಶ ಸಮೂಹ ಶಿಕ್ಷಣ ಸಂಸ್ಥೆಗಳ ಆವರಣದಲ್ಲಿಯೇ ಎಂಜೆ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜನ್ನು ಆರಂಭಿಸಲಾಗ್ತಾ ಇದ್ದು, ವಿದ್ಯಾರ್ಥಿಗಳು ಪ್ರಯೋಜನ ಪಡೆದುಕೊಳ್ಳಬೇಕು ಅಂತ ಆದರ್ಶ ವಿದ್ಯಾಲಯದ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಮೂರ್ತಿ ತಿಳಿಸಿದರು. ಮಳವಳ್ಳಿ ತಾಲೂಕಿನ ರಾಗಿಬೊಮ್ಮನಹಳ್ಳಿ ಗೇಟ್ ಬಳಿ ನೂತನವಾಗಿ ಆರಂಭಿಸಿರುವ ಎಂಜೆ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಆಧುನಿಕ ಜೀವನದಲ್ಲಿ ಶಿಕ್ಷಣ ಪ್ರತಿಯೊಬ್ಬರಿಗೂ ಅತ್ಯವಶ್ಯಕವಾಗಿದೆ. ಓದಿನಿಂದಲೇ ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಲು ಸಾಧ್ಯವಾಗುತ್ತೆ. ಆದರೆ ಸಂಸ್ಕಾರದ ಶಿಕ್ಷಣ ಪಡೆದರೆ ಮಾತ್ರ ಸಮಾಜದಲ್ಲಿ ಸೌಹಾರ್ದತೆಯಿಂದ ಬದುಕಲು ಸಾಧ್ಯವಾಗುತ್ತೆ. ವೈದ್ಯಕೀಯ, ಐಎಎಸ್, ಐಪಿಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ನೂತನವಾಗಿ ಆರಂಭಿಸಿರುವ ಕಾಲೇಜಿಗೆ ವಿಜ್ಞಾನ ಪ್ರಯೋಗಾಲಯ, ಈಜುಕೊಳ, ಆಟದ ಮೈದಾನ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಲಾಗುತ್ತೆ ಅಂತ ಭರವಸೆ ನೀಡಿದರು.
ನಮ್ಮ ಸಂಸ್ಥೆ ಮೊದಲನೇದಾಗಿ ಮಳವಳ್ಳಿನಲ್ಲಿ ಎನ್ ಇ ಎಸ್ ಬಡಾವಣೆಯಲ್ಲಿ ಎಲ್ ಕೆ ಜಿಯಿಂದ ಪ್ರಾರಂಭಗೊಂಡದ್ದು. ಎಲ್ ಕೆ ಜಿಯಿಂದ ಸುಮಾರು ಐದು ಕುಂಟೆ ಜಮೀನಿನಲ್ಲಿ ನಾವು ಎನ್ ಇ ಎಸ್ ಬಡಾವಣೆಯಲ್ಲಿ ಪ್ರಾರಂಭ ಮಾಡಿದ್ವಿ. ಈಗಲೂ ಕೂಡ ಅಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ ಇವು ನಡೀತಾ ಇದೆ. ಮುಂದುವರೆದಂಥ ಜಾಗದ ಹೆಚ್ಚಿನ ಅವಶ್ಯಕತೆ ಇದ್ದುದರಿಂದ ನಾವು ಈ ಒಂದು ಪ್ರದೇಶದಲ್ಲಿ, ಅದು ರಾಗಿಬೊಮ್ಮನಹಳ್ಳಿಯ ಪ್ರಾಂತ್ಯದ ಈ ಒಂದು ಪ್ರದೇಶದಲ್ಲಿ ನಾವು ಸುಮಾರು ಮೂರು ಎಕರೆ ಪ್ರದೇಶದಲ್ಲಿ ಈ ಸಂಸ್ಥೆಯನ್ನ, ಅದರಲ್ಲೂ ಕೂಡ ಒಂದನೇ ತರಗತಿಯಿಂದ ಹತ್ತನೇ ತರಗತಿಯ ತನಕ ಪ್ರಾರಂಭ ಮಾಡಿದ್ವಿ. ಸುಮಾರು ಇದರಲ್ಲಿ ಏಳ್ನೂರ ಐವತ್ತು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ತದನಂತರ ನಾವು ಯೋಚನೆ ಮಾಡಿದ್ವಿ, ಈಗಾಗಲೇ ಮಂಡ್ಯದಲ್ಲಿ ಕೂಡ ನಮ್ಮದು ಆದರ್ಶ ಸಮೂಹ ಶಿಕ್ಷಣ ಸಂಸ್ಥೆಗಳಿದೆ, ಅದರಲ್ಲೂ ಕೂಡ ಒಂದು ಪಿ ಯು ಕಾಲೇಜನ್ನ ಪ್ರಾರಂಭ ಮಾಡಿದ್ದೇವೆ. ಬಹಳ ಒಳ್ಳೆ ಉತ್ಸಾಹದಾಯಕವಾಗಿ ಮಕ್ಕಳು ಅಲ್ಲಿ ಬರ್ತಾ ಇದ್ದಾರೆ. ಅದರಲ್ಲೂ ಕೂಡ ಎಂ ಬಿ ಬಿ ಎಸ್ ಓದ್ತಕ್ಕಂಥ ಮಕ್ಕಳು, ಇಂಜಿನಿಯರಿಂಗ್ ಓದ್ತಕ್ಕಂಥ ಮಕ್ಕಳು, ಕಾಮರ್ಸ್ ಓದ್ತಕ್ಕಂಥ ಮಕ್ಕಳು ಅಲ್ಲಿ ನಮಗೆ ನೀಟ್ ಎಕ್ಸಾಮಿನೇಷನ್ ಬೇಕು, ಅದರಲ್ಲೂ ಕೂಡ ಸಿ ಇ ಟಿ ಬೇಕು, ಅದರಲ್ಲೂ ಕೂಡ J double E crash course ಕಲ್ತಕ್ಕಂಥ ವಿಭಾಗಗಳು ಬೇಕು ನಮಗೆ ಅಂತಕ್ಕಂಥದ್ದನ್ನ ಪೋಷಕರು ಮತ್ತು ವಿದ್ಯಾರ್ಥಿಗಳು ಕೇಳ್ಕೊಂಡಾಗ ಎಂ ಜೆ ಅಕಾಡೆಮಿ ಅಂತಕ್ಕಂಥ ಒಂದು ಸಂಸ್ಥೆಯನ್ನು, ನಮ್ಮದೇ ಸಂಸ್ಥೆಯನ್ನು ಪ್ರಾರಂಭ ಮಾಡಿ.
ಇದೇ ಸಂದರ್ಭದಲ್ಲಿ ಜಯಲಕ್ಷ್ಮಮ್ಮ ಮೂರ್ತಿ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ವೈಎಸ್ ಮೂರ್ತಿ, ಆಡಳಿತಾಧಿಕಾರಿ ಚಲುವರಾಜು, ನಟರಾಜು ಸೇರಿದಂತೆ ಉಪನ್ಯಾಸಕರು ಮತ್ತು ಆದರ್ಶ ಸಮೂಹ ಶಿಕ್ಷಣ ಸಂಸ್ಥೆಗಳ ಪದಾಧಿಕಾರಿಗಳು ಹಾಜರಿದ್ದರು.